ಆ ಗುಡಿಯ ಪರಿಸರದಲ್ಲಿ ನಾವು ಬಂದು ಇಷ್ಟೊತ್ತನಕ ನಾವಿಲ್ಲೇ ಇದರ ಸಾಧನೆಗಳನ್ನ, ಈ ನೆಲದ ಸಾಧನೆಗಳನ್ನು, ಈ ನೆಲದ ಮಕ್ಕಳ ಸಾಧನೆಯನ್ನ ಕುರಿತು ಒಂದಿಷ್ಟಾದರೂ ಜಗತ್ತಿನ ಜನರಿಗೆ ತಿಳಿಸಬೇಕನ್ನುವಂಥ ಹಂಬಲದಿಂದ ನಾವು ಇಲ್ಲಿ ಬಂದು ನಾವು ಇದರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಬೇಕಂತಿದ್ದೇವೆ. ಕನ್ನಡಿಗರ ಬಹುದೊಡ್ಡ ಸಾಧನೆ ಅಂದರೆ ಇದೆ. ಏನಪ್ಪಾ ಇದು ನೋಡಿದ್ರೆ ಹಳೆ ಗುಡಿ ಅಂತ ಅನಿಸ್ತದೆ. ನಾವು ಈ ಹಳೆಯ ಗುಡಿ ಒಂದು ಕಾಲಕ್ಕೆ ಗುಡಿ ಅಂದ್ರೆ ಬರೇ ಗುಡಿ ಅಲ್ಲ, ದೇವರಷ್ಟೇ ಅಲ್ಲ, ಇಲ್ಲಿ ದೇವರು ಇದ್ದರು, ವಿದ್ಯಾದಾನ ಮಾಡ್ತಿದ್ರು, ನ್ಯಾಯದಾನ ಮಾಡ್ತಿದ್ರು, ಸಮಾಜಮುಖಿ ಚಟುವಟಿಕೆಗಳು ನಡೀತಿದ್ವು, ಸಂಗೀತ, ಸಾಹಿತ್ಯ ಇವೆಲ್ಲವನ್ನ ಝೇಂಕಾರ ಮೊಳಗುತ್ತಿತ್ತು ಇದೇ ಪರಿಸರದಲ್ಲಿ. ಜಗತ್ತಿನ ಜನ ಬಂದು ಕನ್ನಡವನ್ನ ಕಲಿತಿದ್ರು, ಜಗತ್ತಿನ ಜನ ಬಂದು ಇಲ್ಲಿ ವಿದ್ಯವನ್ನ ಕಲಿತಿದ್ರು, ಗಣಿತವನ್ನ ಕಲಿತುಕೊಂಡು ಬಹುದೂರದ ದೇಶದ ಸಾಗರಾಚಿಗೂ, ಕರ್ನಾಟಕದ ಇತಿಹಾಸ ಸಾಗರದಾಚೆಗೂ ಇದು ಇಲ್ಲಿನ ಜ್ಞಾನ, ಇಲ್ಲಿನ ಪಂಡಿತರು ಕೊಟ್ಟಂತ ಜ್ಞಾನವನ್ನು ಆ ಕಡೆ ಪ್ರಸಾರ ಮಾಡ್ತಿದ್ರು. ಎಲ್ಲಿಗಂದ್ರೆ ಸಾಗರದಾಚೆಗೆ. ವಿದ್ಯಾರ್ಥಿಗಳಿಗೆ ಈ ರೀತಿಯಾದಂತ ಹೇಗೆ ತಕ್ಷಶಿಲಾ ವಿಶ್ವವಿದ್ಯಾಲಯವೋ, ಹೇಗೆ ನಲಂದ ವಿಶ್ವವಿದ್ಯಾಲಯವೋ, ಹಾಗೆ ದಕ್ಷಿಣ ಭಾರತದಲ್ಲಿ ಬಹುದೊಡ್ಡ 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 ವಿದ್ಯಾಲಯ, ಬಹುದೊಡ್ಡ ವಿಶ್ವವಿದ್ಯಾಲಯ ಘಟಿಕಾ ಸ್ಥಾನ ಇದಾಗಿತ್ತು ಅನ್ನುವಂಥದ್ದು. ಯಾಕಂದರೆ ಮೈ ರೋಮಾಂಚನ ಆಗ್ತದೆ. ಕರ್ನಾಟಕದಲ್ಲಿ ಘಟಿಕಾ ಅನ್ನುವಂಥ, ಕರ್ನಾಟಕದಲ್ಲಿ ಘಟಿಕಾ ಅನ್ನುವಂಥ ಒಂದು ಶಬ್ದ ಇರುವಂತ ಒಂದು ಊರು, ಒಂದು ಇರುವಂತ ಒಂದು ವಿಶ್ವವಿದ್ಯಾಲಯ ಕಾಣಕ್ಕೆ ಅಪರೂಪ. ಈ ಘಟಿಕಾ ವಿಶ್ವವಿದ್ಯಾಲಯ ಸಿಗುವುದು ದಕ್ಷಿಣ ಭಾರತದಲ್ಲಿ ಏಕೈಕ ಚಿತ್ತಾಪುರ ತಾಲೂಕಿನ ನಾಗಾವಿಯ ಪರಿಸರ. ಈ 60 ಕಂಬಗಳ ಪರಿಸರದಲ್ಲಿ ಇಲ್ಲಿ ವಿದ್ಯಾ, ಶಿಕ್ಷಣ, ಜ್ಞಾನ ಮೇಳೈಸ್ತಿತ್ತು. ಇಲ್ಲಿ ಎಲ್ಲಿ ಎಂಥ ಕಲೆ, 63 ಕಲೆಗಳು, ಅದರೊಳಗೆ ಎಲ್ಲ ಜ್ಞಾನ, ಏನೇನು ಬೇಕು ಮನುಷ್ಯತ್ವ ನಿರ್ಮಾಣ ಮಾಡುವಂತ ಜ್ಞಾನ, ಮನುಷ್ಯತ್ವ ನಿರ್ಮಾಣ ಮಾಡುವಂತ ಜ್ಞಾನ ಕೊಡುವಂತ, ಮನುಷ್ಯತ್ವ ನಿರ್ಮಾಣ ಮಾಡುವಂತ ಜ್ಞಾನ ಕೊಟ್ಟಂಥವರು ಚಿತ್ತಾಪುರ ತಾಲೂಕಿನ ಜನ. ಮೈ ರೋಮಾಂಚನ ಆಗ್ತದೆ. ಚಿತ್ತಾಪುರ ಅಂದ್ರೆ ಏನಂತ ತಿಳ್ಕೊತಾರೆ? ಬರೇ ಚಿತ್ತಾಪುರ ಅಂದ್ರೆ ಒಂದು ಒಂದು ಊರಲ್ಲ ಇದು. ಚಿತ್ತಾಪುರ ಅಂದ್ರೆ ಒಂದು ಒಂದು ತಾಲೂಕ ಅಲ್ಲ. ಚಿತ್ತಾಪುರ ಅಂದ್ರೆ ನಾವು, ಚಿತ್ತಾಪುರ ಅಂದ್ರೆ ಕನ್ನಡಿಗರು. ಚಿತ್ತಾಪುರ ಅಂದ್ರೆ ಬಹುದೊಡ್ಡ ಶ್ರೇಷ್ಠ ಕನ್ನಡಿಗರು, ಜಗತ್ತಿಗೆ ಜ್ಞಾನ ಕೊಟ್ಟಂತ ಚಿತ್ತಾಪುರ ತಾಲೂಕಿನ ಜನ ನಾವು. ಬಹಳ ಅದ್ಭುತವಾದಂಥ ಹೇಳಕ್ಕೆ ಅಭಿಮಾನ, ಸ್ವಾಭಿಮಾನ, ಅಷ್ಟು ಹೆಮ್ಮೆ ಪಡ್ತೇವೆ. ನಮ್ಮ ಊರು, ನಮ್ಮ ತಾಲೂಕು, ನಮ್ಮ ಜಿಲ್ಲೆ, ನಮ್ಮ ಕನ್ನಡಿಗರು, ಇದು ಮೈ ರೋಮಾಂಚನ ಆಗ್ತದೆ. ಇಲ್ಲಿನ ಗಣಿತ.